ಸ್ವಾಮೀಜಿ, ನಾನ್ ಸ್ವಲ್ಪ ಸ್ಟ್ರೆಸ್ ಇಲ್ದೇ ರಿಲ್ಯಾಕ್ಸಾಗಿರಕ್ಕೆ ಆಸೆ ಪಡ್ತಾ ಇದೀನಿ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಮಾತ್ರ ಅಲ್ಲ, ಯೋಗ ಮಾಡುದ್ರೆ ನಮ್ ಮೈ ಕೂಡ ಫಿಟ್ಟಾಗಿರತ್ತೆ ಅಂತ ಗೊತ್ತು. ಅದಕ್ಕೋಸ್ಕರನೇ ಯೋಗ ಕಲೀಬೇಕಂತ ಇಲ್ಲಿಗ್ ಬಂದೆ ನಾನು.
ಹಾಗಾ?
ಹ್ಮ್.
ಒಳ್ಳೇದು. ನನಗೇನೋ ನೀವು ಇಲ್ಲೇ ಇದ್ಕೊಂಡು ಯೋಗ ಕಲ್ತ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹ್ಞೂ
ಹ್ಮ್.
ಹ್ಞೂ
ಹ್ಮ್.
ಯಾಕಂದರೆ ಈ ತರಬೇತಿ ಕಂಟಿನ್ಯೂಯಸ್ ಆಗಿ 48 ದಿನ ನಡೆಯುತ್ತೆ. ನೀವು 48 ದಿನ ನಮ್ಮ ಜೊತೆಗೆ ಇಲ್ಲೇ ಇದ್ಕೊಂಡು ತರಬೇತಿ ತಗೊಂಡ್ರೆ ಮಾತ್ರ ನಿಮ್ಮಿಂದ ಒಳ್ಳೆ ರೀತಿಯಲ್ಲಿ ಯೋಗ ಕಲಿಯೋಕ್ಕಾಗುತ್ತೆ. ಅದಕ್ಕೋಸ್ಕರನೇ ಹೇಳಿದ್ದು, ನಮ್ಮ ಯೋಗ ಮಠದ ರೂಲ್ಸೇ ಇದು.
ಹ್ಮ್.
ಹ್ಞೂ ಸ್ವಾಮೀಜಿ, ನಾನು ದಿನಾನೂ ತುಂಬ ದೂರ ಆಫೀಸ್ಗೆ ಕೊಟ್ಟು ಬರ್ತಾಯಿದ್ದೀನಿ. ಇವಳು ಮನೇಲಿದ್ದರೆ ಮಾತ್ರನೇ ನನಗೆ ಬೇಕಾಗಿರೋದನ್ನೆಲ್ಲ ಮಾಡ್ಕೊಡೋದಕ್ಕೆ ತುಂಬ ಸಪೋರ್ಟಾಗಿರುತ್ತೆ. ಆದರೆ ಅವಳು ಇಲ್ಲಿದ್ಬಿಟ್ರೆ ನನಗೆ ತುಂಬಾ ಕಷ್ಟ ಆಗುತ್ತೆ ಸ್ವಾಮೀಜಿ. ಬೇಕಾದರೆ ದಿನಾನೂ ನಿಮ್ಮ ಟೈಮಿಂಗ್ಗೆ ಮನೆಯಿಂದ ಇಲ್ಲಿ ಬಂದು ಯೋಗ ಕಲ್ತ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತಾ ಇದೆ ಸ್ವಾಮೀಜಿ.
ಅದು ಸರಿ ಬರಲ್ಲ, ನಮ್ಮ ಆಶ್ರಮ ಅದಕ್ಕೆ ಒಪ್ಕೊಳ್ಳಲ್ಲ. ಯಾಕಂದ್ರೆ ನಮ್ಮ ಆಶ್ರಮಕ್ಕೆ ಬರೋ ಎಲ್ಲರಿಗೂ ಯೋಗಾನ ನಾವು ಫ್ರೀಯಾಗೇ ಕಲಿಸ್ಕೊಡ್ತೀವಿ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಬರೋರು ಈ ಮಠದಲ್ಲಿ ಇದ್ಕೊಂಡು ಸೇವೆ ಮಾಡ್ಬೇಕಾಗತ್ತೆ. ಹಾಗಾದ್ರೆ ಮಾತ್ರ ಅವ್ರು ಧ್ಯಾನನ ಪೂರ್ತಿ ಕಲ್ಕೊಂತಾರೆ. ಇಲ್ಲೇ ಇದ್ರೆ ಅವರು ವೇಗವಾಗಿ ಸ್ಪಷ್ಟವಾಗಿ ಯೋಗ ಕಲ್ತ್ಕೋಬೋದು. ಪ್ರತಿದಿನ ಇಲ್ಲಿ ಬಂದು ಏನೋ ಸ್ಕೂಲಿಗೆ ಹೋಗೋ ಥರ ಯೋಗಾನ ಕಲ್ತ್ಕೊಂಡ್ರೆ ಅದರಿಂದ ಲಾಭ ಸಿಗಲ್ಲ. ನೀವು ಈ ಯೋಗಾನ ಪೂರ್ತಿಯಾಗಿ ಕಲ್ತ್ಕೋಬೇಕಂತ ಅನ್ಕೊಂಡ್ರೆ 48 ದಿನ ಇಲ್ಲಿದ್ರೆ ಮಾತ್ರನೇ ಅದು ಆಗುತ್ತೆ. ಚೆನ್ನಾಗಿ ಯೋಚನೆ ಮಾಡಿ ಹೇಳಿ.
ಹ್ಞೂ ಹ್ಞೂ
ಹ್ಮ್.
ಏನು ಇಬ್ರು ಚೆನ್ನಾಗಿ ಯೋಚನೆ ಮಾಡಿದ್ರಾ? ಏನು ಮಾಡ್ಬೇಕಂತ ನಿರ್ಧಾರ ಮಾಡ್ಕೊಂಡಿದ್ದೀರಾ?
ಹಾಗಲ್ಲ ಸ್ವಾಮಿ, ನಾನಿಲ್ದೇ ಇವ್ರು ಇರಕ್ಕಾಗಲ್ಲ. ಹ್ಮ್. ಹ್ಮ್.
ಇಲ್ಲಿ ನೋಡಮ್ಮ, 48 ದಿನ ಪೂರ್ತಿಯಾಗಿ ನೀವು ಇಲ್ಲಿದ್ರೆ ಮಾತ್ರನೇ ನಿಮ್ಮಿಂದ ಬೇಗ ಯೋಗಾನ ಕಲಿಯೋಕ್ಕಾಗುತ್ತೆ. ನೀವು ದಿನಾನೂ ಮನೆಯಿಂದ ಬಂದು ಕಲ್ತ್ಕೊಳೋದು ಇಲ್ಲಿ ಸೆಟ್ ಆಗೋದಿಲ್ಲ. ಜೀವನದಲ್ಲಿ ನಾವೇನಾದರೂ ಪಡಿಬೇಕಂದ್ರೆ ಒಂದು ನಾವು ಕಳ್ಕೊಂಡ್ಲೇಬೇಕು. ಏನೂ ಕಳ್ಕೊಂಡ್ಲಾರ್ದೆ ಎಲ್ಲ ಸಿಗ್ಬೇಕಂದ್ರೆ ಅದು ಹೇಗಾಗುತ್ತೆ ಹೇಳಿ?
ಸರಿ, ಪರವಾಗಿಲ್ಲ ಸ್ವಾಮೀಜಿ. ನನ್ನ ವೈಫ್ನ ಈ ಆಶ್ರಮದಲ್ಲೇ ಇರಕ್ಕೆ ಹೇಳಿ 48 ದಿವಸನೂ ಯೋಗನ ಕಳಿಸ್ಕೊಡಿ. ಇದನ್ನು ನಾನು ನನ್ನ ವೈಫ್ಗೋಸ್ಕರನೇ ಮಾಡ್ತಾಯಿದ್ದೀನಿ. ಯಾಕಂದರೆ ನನ್ನ ವೈಫ್ ಸಂತೋಷನೇ ನನ್ನ ಸಂತೋಷ. ನೀನು 48 ದಿವಸ ಇಲ್ಲೇ ಇದ್ದು ಯೋಗನ ಚೆನ್ನಾಗಿ ಕಲ್ತ್ಕೋ. ನಾನು ಹೆಂಗಾದರೂ ಈ 48 ದಿವಸ ಒಂಟಿಯಾಗಿ ಮ್ಯಾನೇಜ್ ಮಾಡ್ಕೋತೀನಿ, ಸರಿನಾ?
ಹ್ಮ್, ಆಯ್ತು ರೀ.
ಅದು ಸರಿ, ಯಾವತ್ತಿಂದ ಇಲ್ಲಿ ಜಾಯಿನ್ ಮಾಡಬೇಕು ಸ್ವಾಮೀಜಿ?
ಒಳ್ಳೆ ವಿಷಯನ ಕಲಿಯೋದಕ್ಕೆ ಸಮಯ ಸಂದರ್ಭ ಎಲ್ಲ ನೋಡಬಾರ್ದ್ರಿ. ಇವಾಗಲೇ ಬೇಕಂದ್ರೂ ನೀವಿಲ್ಲಿ ಸೇರ್ಕೋಬೋದು.
ಸ್ವಾಮೀಜಿ, ನಾನಿಲ್ಲ್ ಉಳ್ಕೋಬೇಕಂದ್ರೆ ನನ್ ಬಟ್ಟೆಗಳು, ಬೇರೆ ಥಿಂಗ್ಸೆಲ್ಲ ಬೇಕಲ್ಲ ಸ್ವಾಮೀಜಿ?
ಅದೆಲ್ಲ ಏನೂ ಬೇಕಾಗೇ ಇಲ್ಲ. ನಮ್ಮ ಆಶ್ರಮದಲ್ಲಿ ನಿಮಗೆ ಬೇಕಾಗಿರೋದೆಲ್ಲ ಸಿಗುತ್ತೆ.
ಹಂಗಂದ್ರೆ ನಾನು ಹೊರಡ್ತೀನಿ ಸ್ವಾಮೀಜಿ. ನನ್ನ ವೈಫ್ನ ಸ್ವಲ್ಪ ಜಾಗ್ರತೆಯಿಂದ ನೋಡ್ಕೊಳ್ಳಿ.
ಇಲ್ಲಿ ನೋಡು, ನೀನು ಹೆದರ್ಕೋಬೇಡ. ನಿಮ್ಮ ವೈಫ್ನ ನಾನು ಚೆನ್ನಾಗಿ ನೋಡ್ಕೊತೀನಿ.
ಹಾಂ, ತುಂಬ ಸಂತೋಷ ಸ್ವಾಮೀಜಿ,
ಹ್ಮ್.
ಹ್ಞೂ.
ನಾನು ನೋಡ್ತೀನಿ.
ಹ್ಞೂ.
ಹ್ಞೂ.
ಹ್ಮ್.